ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಅನೇಕ ಪ್ರಾಣಿಗಳು ವಾಸವಾಗಿದ್ದವು. ಒಂದು ದಿನ ಆ ಕಾಡಿನಲ್ಲಿ ಜೋರಾದ ಮಳೆ ಬಂದಿತು. ದಿನ ಜೋರಾದ ಮಳೆ ಬಂದಾಗ ಕಾಡಿನ ರಾಜ ಸಿಂಹವು ಒಂದು ಉಪಾಯವನ್ನು ಹುಡುಕಿತು. ಸಿಂಹವು ಕಾಡಿನ ಸುತ್ತ ತಿರುಗಾಡ ಹತ್ತಿತು. ಆಗ ಸಿಂಹನಿಗೆ ಅದೇ ಕಾಡಿನಲ್ಲಿ ಯಾರೋ ಛತ್ರಿಯನ್ನು ಬಿಸಾಕಿ ಹೋಗುವುದನ್ನು ನೋಡಿತು. ಆಗ ಸಿಂಹವು ಸಿಂಹವು ಛತ್ರಿಯನ್ನು ಹಿಡಿದುಕೊಂಡು ಮಳೆ ನೀರಿನಿಂದ ಆಶ್ರಯ ಪಡೆಯಿತು. ಆಗ ಸಿಂಹವು ಛತ್ರಿಯನ್ನು ಹಿಡಿದುಕೊಂಡು ಕಾಡಿನಲ್ಲಿ ಸುತ್ತುವಾಗ ಅನೇಕ ಪ್ರಾಣಿಗಳು ಸಿಂಹವನ್ನು ನೋಡಿ ಆಶ್ಚರ್ಯಗೊಂಡವು. ಓಹೋ, ನಾವೆಲ್ಲ ಮನೆಯನ್ನು ಕಳೆದುಕೊಂಡಿದ್ದೇವೆ, ಈಗ ಏನು ಮಾಡೋದು? ನಾವು ಏನಾದರೂ ಮಾಡಿ ಆ ಛತ್ರಿಯ ಕೆಳಗೆ ಹೋಗಬೇಕಲ್ಲ ಎಂದು ವಿಚಾರ ಮಾಡಿದವು. ಆಗ ಮೊಲವು ಆಗ ಮೊಲವು ಸಿಂಹವನ್ನು ನೋಡಿತು. ಸಿಂಹಣ್ಣ ಹೋಗು, ಸಿಂಹಣ್ಣ ಸಿಂಹಣ್ಣ, ನಾನು ನಿನ್ನ ಛತ್ರಿಯ ಕೆಳಗೆ ಬರಲಿ ಎಂದು ಕೇಳಿತು. ಸಿಂಹವು, ಸಿಂಹರಾಜ ಸಿಂಹರಾಜ, ನನಗೆ ನಿನ್ನ ಛತ್ರಿಯ ಕೆಳಗಡೆ ಆಶ್ರಯ ಕೊಡ್ತೀಯಾ ಎಂದು ಕೇಳಿತು. ಆಯ್ತು ಬಾ ಗೆಳೆಯ ಎಂದನು. ಇದನ್ನು ನೋಡಿದ ಬೇರೆ ಪ್ರಾಣಿಗಳು, ಓಹೋ, ಸಿಂಹರಾಜನ ಬಳಿ ಮೊಲವು ಹೋಗಿ ಆಶ್ರಯ ಪಡೆದಿದೆ, ನಾವು ಹೋಗ ಹೋಗೋಣವೇ? ಸಿಂಹರಾಜ ಏನು ಮಾಡುತ್ತಿಲ್ಲ, ಬಹಳ ದೊಡ್ಡ ಮನಸ್ಸು ಸಿಂಹರಾಜನದು ಎಂದು ಕೋತಿಯು ಸಿಂಹರಾಜನ ಬಳಿ ಬಂದಿತು. ಸಿಂಹರಾಜ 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 ಸಿಂಹರಾಜ, ನಾನು ನಿನ್ನ ಛತ್ರಿಯ ಕೆಳಗೆ ಬರಲೇನು ಎಂದಿತು. ಆಯಿತು ಬಾ ಎಂದನು ಸಿಂಹರಾಜ. ನಂತರ ಬೇರೆ ಬೇರೆ ಪ್ರಾಣಿಗಳು ನೋಡಿದವು ಇದನ್ನು. ಆಗ ಕಾಡಿನಲ್ಲಿರುವಂತಹ ಇಲಿ, ಆಮೆ, ಕರಡಿ ಇವೂ ಸಹ ರಾಜನ ಬಳಿ ಬಂದವು. ಸಿಂಹರಾಜ ಸಿಂಹರಾಜ, ನಮಗೂ ಆಶ್ರಯ ಕೊಡು. ಆಯಿತು ಬಾ ಎಂದನು. ಆ ಎಲ್ಲ ಪ್ರಾಣಿಗಳು ಸಿಂಹರಾಜನ ಛತ್ರಿಯ ಕೆಳಗಡೆ ಆಶ್ರಯ ಪಡೆದವು. ಇದನ್ನು ಗಮನಿಸಿದ ಕಾಡಿನ ಚಿಕ್ಕ ಪ್ರಾಣಿ ಗಿಳಿಯು ವಿಚಾರ ಮಾಡಿತು, ನಾನು ಸಹ ಛತ್ರಿಯ ಕೆಳಗಡೆ ಹೋಗಲೇ? ಸಿಂಹರಾಜ ಸಿಂಹರಾಜ, ನನಗೂ ಆಶ್ರಯ ಕೊಡು, ನಾನು ಬರ್ತೀನಿ. ಓಹೋ ಗೆಳೆಯ, ನೀನು ಬಾ ಎಂದನು ಸಿಂಹರಾಜ. ಈಗ ಸಿಂಹರಾಜನ ಆಶ್ರಯದಲ್ಲಿ ಕಾಡಿನ ಎಲ್ಲಾ ಪ್ರಾಣಿಗಳು ಛತ್ರಿಯ ಕೆಳಗಡೆ ಬೆಚ್ಚಗೆ ಕುಳಿತಿದ್ದವು. ಸಿಂಹರಾಜನಿಗೆ ತುಂಬಾ ಸಂತೋಷವಾಯಿತು.
ಓ, ಇಷ್ಟು ಪ್ರಾಣಿಗಳು ಇವತ್ತು ನನ್ನ ಛತ್ರಿಯ ಕೆಳಗಡೆ ಬಂದಿದ್ದಾವೆ. ಏನು ಮಾಡಲಿ ಇವ್ರನ್ನ? ಕಾಪಾಡಿಲ್ಲ ಏನು ಹೊಟ್ಟೆ ತುಂಬಿಕೊಳ್ಳ? ವಿಚಾರ ಮಾಡಿತು ಸಿಂಹ. ಓಹೋ, ನಾನು ಇವರ ಮೇಲೆ ದಯೆ ತೋರಿಸಿದರೆ ನನ್ನ ಹೊಟ್ಟೆ ನನ್ನ ಹೊಟ್ಟೆ ಸುಡುತ್ತದೆ. ನಾನು ಇವರಿಗೆ ದಯೆ ತೋರಿಸಬಾರದು ಎಂದು ಈ ಚಳಿಯಲ್ಲಿ ನಾನು ಗರಂ ಗರಂ ಏನು ತಿನ್ನಲಿ ಎಂದು ವಿಚಾರ ಮಾಡಿತು. ಓ, ಗರಂ ಗರಂ ತಿನ್ನಬೇಕಾದ್ರೆ ಒಂದು ಫಸ್ಟಿಗೊಂದು ಹುಲಿಯನ್ನು ತಿಂದು ಬಿಡುತ್ತೇನೆ. ಅಮ್ಮೋ, ಚಂದಾದ ಅಯ್ಯ, ಆದರೆ ಮಜಾ ಬರಲಿಲ್ಲ. ಏನೀಗ ನೆಕ್ಸ್ಟ್ ತಿನ್ನಲಿ? ಆ ಮೊಲವನ್ನು ತಿಂದು ಬಿಡ್ತೇನೆ. ಏ, ನೀವೆಲ್ಲ ಚಲೋ ಮಲ್ಕೊಳ್ರಿ. ಹಾ, ನಿದ್ದೆ ಬರಕತ್ತದ? ನಿದ್ದೆ ಬರಕತ್ತದ ನಿಮ್ಗ? ನೀವೆಲ್ಲ ಮಲ್ಕೊಳ್ರಿ. ನಿದ್ದೆ ಬರಕತ್ತದ? ಹ್ಞೂ, ಬರಕತ್ತದ ರಾಜ ಎಂದವು ಪ್ರಾಣಿಗಳು. ಈಗ ಹೊಟ್ಟಿ ತುಂಬಿತು. ನಾನು ಇವರನ್ನು ಬಿಟ್ಟು ಬಿಡಲೇ? ಓ, ಬಿಡಲ್ಲ, ಬಿಟ್ರೆ ಮತ್ತೆ ಸಿಗಲ್ಲ ಇವರು. ಈಗ ಇವರಿಗೆ ರಾತ್ರಿ ಊಟಕ್ಕೆ ಮತ್ತೆ ನಾಳೆ ಬೆಳಿಗ್ಗೆ ತಿಂದು ಬಿಡ್ತೀನಿ. ನಾಷ್ಟನೂ ಆತದ, ರಾತ್ರಿ ಡಿನ್ನರ್ನೂ ಆತದ. ಹೆಂಗೆ ಮಾಡಲಿ? ಮೊದಲು ಇವರನ್ನು ಕೊಂದು ಬಿಡುತ್ತೇನೆ, ಆಮೇಲೆ ತಿಂದು ಬಿಡುತ್ತೇನೆ. ಆಹಾ, ಏನು ಜಾಕ್ಪಾಟು ನನಗೆ! ಆ ಆ ಎಂದು ಎಲ್ಲ ಪ್ರಾಣಿಗಳನ್ನು ಸಿಂಹವು ಕೊಂದು ಹಾಕಿತು.
ಸರಿ, ಅದು ತಿಂದು ತಿಂದು.
ಆ ಚಲೋ ಎಲ್ಲವನ್ನು ತಿಂದು ಸಿಂಹವು ಮಲಗಲು ಗುಹೆಗೆ ಹೊರಟಿತು.